Hi friends, good morning, welcome back to my channel. ನೀವು ನೋಡ್ತಿರ್ಬೋದು ಸುಮಾರು ಐದು ಐದೂವರೆ ಆಗಿದೆ. ಐದೂವರೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಬೆಳಕು ಇವಾಗ ಕರಿತಾ ಇದೆ ಹೊರ ಕಿಟಕಿಯಿಂದ. ನನ್ನ ಮಗಳು ಇನ್ನು ಇವಾಗ ಎದ್ದು ಮೊಬೈಲ್ ನೋಡ್ತಾ ಇದ್ದಾಳೆ. ಇನ್ನು ಇವನ್ನ ಎದ್ದಿಲ್ಲ. ಟೀ ಇಟ್ಟಿದ್ದೀನಿ, ಟೀ ಕುಡಿದ್ಬಿಟ್ಟು ಸ್ವಲ್ಪ ನಾಳೆ ಪೂಜೆಗೆ ರೆಡಿ ಆಗಬೇಕು. ಇಲ್ಲಿ ನೋಡಿ ಟೀ ಆಗ್ತಾ ಇದೆ. ಟೀನ ಇಟ್ಟು ಹೋಗಿದ್ದೆ ಮುಖ ತೊಳ್ಕೊಳೋದಕ್ಕೆ. ನಾಳೆ ಶುಕ್ರವಾರ ಅಲ್ವಾ, ಶುಕ್ರವಾರದ ಪೂಜೆಗೆ ರೆಡಿ ಆಗಬೇಕು. ನಾನು ಸುಮಾರು ಎರಡು ವಾರದಿಂದ ನಾನು ಪೂಜೆ ಮಾಡೇ ಇಲ್ಲ. ನಾಳೆ ಮಿಸ್ ಮಾಡೋಕ್ಕಾಗೋದಿಲ್ಲ, ಮಾಡಬೇಕು. ಈಗ ಬೇಗ ಟೀ ಕುಡಿದ್ಬಿಟ್ಟು, ಇವತ್ತಿನ ಗುರುವಾರ ಆದರೂ ಕೂಡ ಇವತ್ತೇ ಪ್ರಿಪೇರ್ ಆಗಬೇಕು. ಏನಂತ ಅಂದರೆ ದೇವರ ಸಾಮಾನೆಲ್ಲ ಚೀಲದಲ್ಲಿ ಕಟ್ಟಿ ಇಟ್ಟಿದ್ನಲ್ವ, ಅದನ್ನೆಲ್ಲ ತೊಳಿಬೇಕು, ಅದನ್ನೆಲ್ಲ ವಾಶ್ ಮಾಡಬೇಕು. ವಾಶ್ ಮಾಡಿ ಈ ದೇವ್ ಇಲ್ಲಿ ಎಲ್ಲ ಸೆಟ್ ಮಾಡಿದರೆ, ನಾನು ಶುಕ್ರವಾರ ಇವತ್ತೆಲ್ಲ ಸೆಟ್ ಮಾಡಿದರೆ ಶುಕ್ರವಾರ ಬೆಳಿಗ್ಗೆ ಪೂಜೆಗೆ ಹೋಗ್ಬಿಟ್ಟು ನಿಂಬೆಹಣ್ಣಿನ ಆರತಿ ಮಾಡೋದಕ್ಕೆ ಸರಿಯಾಗುತ್ತೆ. ನಂದು ಹನ್ನೆರಡು ಆಗಿದೆ, ಹನ್ನೆರಡನೇ ಆರ್ ಹನ್ನೆರಡು ಆರತಿ ಆಗಿದ್ದಾವೆ, ನನ್ನ ಮಗಳದ್ದು ಹನ್ನೊಂದು ಆಗಿದೆ. ಈಗ ನೆಕ್ಸ್ಟು ಕಂಟಿನ್ಯೂ ಮಾಡಬೇಕು ಅದನ್ನು. ಓಕೆ ಫ್ರೆಂಡ್ಸ್, ಇವಾಗ ಕಾಫಿ ಆಗ್ತಾಯಿದೆ, ಕಾಫಿ ಕುಡ್ತೀನಿ. ಇವಾಗಿನ ಐದು ಐದು ಮುಕ್ಕಾಲು ಆಗಿದೆ. ಇನ್ನು ಬೆಳ ನೋಡಿ ಅಲ್ಲಿ ಕಿಟಕಿಯಲ್ಲಿ ಇನ್ನು ಇವಾಗ ಬೆಳಕು ಹರಿತಾ ಇದೆ. ಕಾಫಿ ಟೀ ಕುಡಿದ್ಬಿಟ್ಟು ನೆಕ್ಸ್ಟ್ ಸಿಗ್ತೀನಿ.
ನಾನು ಬೆಳಿಗ್ಗೆ ಹಾಲು ತಗೊಂಡು ಬರೋಕೆ ಹೋಗಿದ್ದೆ. ನಿನ್ನೆ ಹಾಲಿತ್ತಲ್ಲ, ಮಿಕ್ಕಿದ್ದ ಹಾಲಿಗೆ ಬೆಳಿಗ್ಗೆನೇ ಎದ್ದು ಬೇಗ ಮುಖ ತೊಳ್ಕೊಂಡು ಕಾ ಟೀ ಕುಡಿದು, ಟೀ ಕಾಫಿ ಎರಡು ಕುಡಿತಾ ಇರ್ತೀವಿ, ಹಂಗಾಗ್ಬಿಟ್ಟು ಕನ್ಫ್ಯೂಸಲ್ಲಿ ಎರಡು ಹೇಳಿದೆ ಟೀ ಕಾಫಿ ಅಂಥೇಳಿ. ಟೀ ಕುಡಿದೆ ಇವತ್ತು. ಟೀ ಕುಡಿದ್ಬಿಟ್ಟು ಹೋಗಿ ಮತ್ತು ಹಾಲು ತಗೊಂಡು ಮತ್ತು ಬೆಂಡೆಕಾಯಿ ತಗೊಂಡು ಬರೋಣ ಅಂತ ಹೋದೆ ಏಳು ಏಳುವರೆ ಹಂಗೆ. ಅಲ್ಲಿ ಹೋಲ್ಸೇಲ್ ಮಾರ್ಕೆಟಲ್ಲಿ ಒಂದು ತಗ ಸಿಗುತ್ತೆ. ಅದೇ ಸ್ವಲ್ಪ ಮುಂದೆ ಹೋದರೆ ಅಲ್ಲಿಂದಲೇ ತೊಗೊಂಡ್ಬಿಟ್ಟು ಮಾರ್ಕೆಟಲ್ಲಿ ಮಾರ್ತಾ ಇರ್ತಾರೆ. ಅವರು ಡೇ ಫುಲ್ ಇಟ್ಟಿರ್ತಾರೆ, ಅಂದರೆ ನೈಟು ಹತ್ತು ಗಂಟೆವರೆಗೂ ಇರ್ಬೋದು ಅವರು. ಅಲ್ಲಿ ಒಂದು ರೇಟ್ ಕೇಳಿದರೆ ಬೆಂಡೆಕಾಯಿ ಹೆಂಗೆ ಕಾಲು ಕೆ ಜಿ ಅಂದರೆ ಇಪ್ಪತ್ತು ರೂಪಾಯಿ ಅಂದರು. ಮುಂದಕ್ಕೆ ಬಂದರೆ ಅಲ್ಲಿ ಹೋಲ್ಸೇಲ್ ಮಾರ್ಕೆಟ್ ಇನ್ನೂ ನಡೀತಾ ಇತ್ತು, ಸುಮಾರು ಹತ್ತು ಗಂಟೆವರೆಗೂ ಇರ್ತಾರೆ ಅವರು. ಹೆಂಗೆ ಕೆ ಕಾಲು ಕೆ ಜಿ ಹೆಂಗೆ ಅಂದರೆ, ಕಾಲು ಕೆ ಜಿ ಕೇಳಿದ್ದು ನಾನು, ಅವ್ರು ಹೇಳಿದ್ರು ಮೂವತ್ತು ರೂಪಾಯಿ ಕೆ ಜಿ ಕಣಮ್ಮ ತಗೊಂಡೋಗು ಅಂತಂದರು. ನನಗೆ ಆಶ್ಚರ್ಯ ಆಗ್ಬಿಡ್ತು, ಇದೇನಪ್ಪ ಇಷ್ಟು ವ್ಯತ್ಯಾಸ ಅಂತ. ಕಾಲು ಕೆ ಜಿಗೆ ಆ ಕಡೆಗೆ ಇಲ್ಲಿ ತೊಗೊಂಡೋಗಿ ಹೋಲ್ಸೇಲಲ್ಲಿ ತೊಗೊಂಡೋಗಿ ಮಾರೋರು ಎಷ್ಟು ಇಪ್ಪತ್ತು ರೂಪಾಯಿ ಹೇಳ್ತಾರೆ ಕಾಲು ಕೆ ಜಿಗೆ, ಇಲ್ಲಿ ಹೋಲ್ಸೇಲಲ್ಲಿ ಮೂವತ್ತು ರೂಪಾಯಿ ಅಂತಂದರು. ನನಗೆ ಆಶ್ಚರ್ಯ ಆಯಿತು. ಅದಕ್ಕೆ ಒಂದು ಅರ್ಧ ಕೆ ಜಿ ತಗೊಂಬಂದೆ. ನಾನು ಹೇಳಬೇಕು ಅಂದರೆ ಕಾಲು ಕೆ ಜಿ ತಗೊಳ್ಬೇಕು ಅಂತಲೇ ಮುಂದಕ್ಕೆ ಹಂಗೆ ಹಾಲು ತಗೊಂಡು ಬರ್ತಾನೆ ಸಿಗುತ್ತೆ ಅವ್ರು ಹೋಲ್ಸೇಲಲ್ಲಿ ತಗೊಂಡ್ಬಿಟ್ಟು ಮಾರೋರ ಹತ್ರ. ಅಲ್ಲಿ ತಗೊಳ್ಳೋಣ ಅಂತ ಅಂದ್ಕೊಂಡೆ, ಅಲ್ಲಿ ತುಂಬ ಜನ ಇರ್ತಾರೆ, ಇಲ್ಲಿ ಇನ್ಯಾರು ಹೋಗ್ತಾರೆ ಅಂತೇಳಿ. ಅವ್ರು ಇಪ್ಪತ್ತು ರೂಪಾಯಿ ಅಂದರೆ ನನ್ನ ಹತ್ರ ಇದ್ದಿದ್ದೇ ಬಜೆಟ್ ಇಪ್ಪತ್ತು ರೂಪಾಯಿ ಇತ್ತು ಕೈಯಲ್ಲಿ. ಹಂಗಾಗ್ಬಿಟ್ಟು ಏ ಬೇಡ ಬಿಡು, ಇನ್ನೇನಕ್ಕನ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಕೊತ್ತಂಬರಿ ಸೊಪ್ಪೇನೋ ತಗೊಂಡೋದ್ರಾಗುತ್ತೆ, ಬೇರೆದೇನಾದರೂ ಮಾಡಿದ್ರಾಗುತ್ತೆ ಅಂತ ಮುಂದಕ್ಕೆ ಬಂದು ಹೆಂಗನಾಗಲಿ ಅಂತ ಹೋಲ್ಸೇಲಿ ಮಾರ್ತಾಯಿದ್ರಲ್ವ, ಅಲ್ಲಿ ಕೇಳಿದ್ದಕ್ಕೆ ಅವ್ರು ಕೆ ಜಿ ಮೂವತ್ತು ರೂಪಾಯಿ ಅಂದರೆ ನಂಗೆ ಆಶ್ಚರ್ಯ ಆಯಿತು. ಹೌದಾ, ಒಂದು ಅರ್ಧ ಕೆ ಜಿ ಕೊಡಿರಿ ಅಂತೇಳಿ ಹದಿನೈದು ರೂಪಾಯಿ ಮಾಡಿ ತೊಗೊಂಬಂದೆ. ಎಷ್ಟು ವ್ಯತ್ಯಾಸ ಇದೆ ತರಕಾರಿಗೆ ಅಂದರೆ ಆಶ್ಚರ್ಯ ಆಗೋಯಿತು. ಬೆಳ ಬೆಳಿಗ್ಗೆ ಹೋದರೆ ಮಾರ್ಕೆಟಲ್ಲಿ ಚೆನ್ನಾಗಿ ಸಿಗುತ್ತೆ ಹೂವು ಮತ್ತು ತರಕಾರಿಗಳು ಚೆನ್ನಾಗಿ ಸಿಗ್ತವೆ. ಹಾಗಾಗಿ ಜ ಅರ್ಧ ಕೆ ಜಿ ತೊಗೊಂಡು ಬಂದಿದ್ದಕ್ಕೆ ನಾನು ಅದರಲ್ಲಿ ಸ್ವಲ್ಪ ಅರ್ಧ ಏನು ತಿಂಡಿ ಮಾಡೋದಂತ ನನಗೆ ಗೊತ್ತಾಗಲಿಲ್ಲ, ವ್ಲಾಗಿಗೆ ಬೇರೆ ಹಾಕಬೇಕಾಗಿತ್ತಲ್ವ, ಏನಾದರೂ ಒಂದು ತಿಂಡಿ ರೆಸಿಪಿ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಇನ್ನೇನು ಬೆಂಡೆಕಾಯಿ ತಂದಿದ್ನಲ್ವ, ಬೆಂಡೆಕಾಯಿ ಇದು ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂತೇಳಿ ಬೆಂಡೆಕಾಯಿ ಎಲ್ಲ ಸಣ್ಣಗೆ ಹೆಚ್ಚಿಬಿಟ್ಟು ಎಲ್ಲ ಜೋಡಿಸಿ ಎತ್ತಿ ಹೆಚ್ಚಿ ಇಟ್ಟೆ. ಹೆಚ್ಚಿಟ್ಟು ಇದನ್ನು ಹಿಟ್ಟು ಕಲಿಸ್ತಾ ಇದ್ದೀನಿ ನಾನಿವಾಗ. ಸ್ವಲ್ಪ ಮೈದಾ ಹಿಟ್ಟು, ಸ್ವಲ್ಪ ಗೋಧಿ ಹಿಟ್ಟು ಹಾಕಿದ್ದೀನಿ. ಯಾಕಂದರೆ ಇದು ಇನ್ನೂ ನಾನು ರೇಷನ್ ಮಂತ್ಲಿ ರೇಷನ್ ತೊಗೊಂಬಂದಿಲ್ಲ, ಇದ್ದಿದ್ದು ಏನಿದೆಯೋ ಅದರಲ್ಲೇ ನಾನು ಮ್ಯಾನೇಜ್ ಮಾಡ್ತಾಯಿದ್ದೀನಿ. ಅದು ಇದು ಸ್ವಲ್ಪ ಕೂಡಾಕಿ ತರಕಾರಿಗೆ ಏನಾದರೂ ಕಂಟೆಂಟ್ ಹಾಕ್ಲೇಬೇಕಲ್ವ, ಮ ಕರೆಕ್ಟಾಗಿ ಡೈಲಿ ಹಾಕ್ಲೇಬೇಕು. ಹಂಗಾಗಿ ಏನಾದರೂ ಒಂದು ಮಾಡೋಣ ಅಂತ ಹೇಳ್ಬಿಟ್ಟು ರೆಸಿಪಿನ ನಾನು ಮಾಡ್ತಾಯಿದ್ದೀನಿ. ಅದರಲ್ಲೂ ಟೇಸ್ಟಿಯಾಗಿಯೂ ಇರಬೇಕು ಅಂತೇಳಿ ಇವಾಗ ಚೆನ್ನಾಗಿ ಹಿಟ್ಟೆಲ್ಲ ಕಲಸಿ ಎತ್ತಿಡ್ತಾಯಿದ್ದೀನಿ. ಫಸ್ಟು ನಾನು ಬೆಂಡೆಕಾಯಿನ ಹೆಚ್ಚಿ ಇಟ್ಕೊಂಡಿದ್ದೆ, ಅದನ್ನು ಹುರಿಯೋಕೆ ಇಟ್ಬಿಟ್ಟು ನಾನು ಹಿಟ್ಟು ಕಲಸೋಕ್ಕೆ ಸ್ಟಾರ್ಟ್ ಮಾಡಿದೆ. ಹಿಟ್ಟು ಕಲಸಿ ಒಂದು ಕಡೆಗೆ ಎತ್ತಿಟ್ಬಿಟ್ಟು ಈ ಕಡೆ ಹುರಿತಾನೂ ಇದ್ದೀನಿ, ಈ ಕಡೆ ನಾನು ಹಿಟ್ಟು ಕಲಿಸ್ದೆ. ಅಂದರೆ ಇದು ನಾನು ಒಂದೇ ಸಮಯ ನಾನು ಹುರಿತಾ ಇಲ್ಲ, ಇನ್ನೊಂದು ಇದೇನೇ ಕೆಲಸ ಮಾಡ್ಕೊಂಡು ಕೂತ್ಕೊಂಡ್ರೆ ಇನ್ನೊಂದು ಗ್ಯಾಸು ಕೂಡ ವೇಸ್ಟು ಅಂತ ಅರ್ಜೆಂಟೂ ಏನೂ ಇಲ್ಲ. ಹಂಗಾಗ್ಬಿಟ್ಟು ನನ್ನ ಮಗಳು ಇನ್ನೇನು ಸ್ಕೂಲ್ಗೆ ಹೋಗೋ ಥರ ಏನಿಲ್ಲ, ಯಾರು ಕೆಲ್ಸಕ್ಕೆ ಹೋಗೋ ಥರನೂ ಇಲ್ಲ ನಮ್ಮ ಮನೇಲಿ ಗಂಡು ಮಕ್ಕಳು. ಹಂಗಾಗ್ಬಿಟ್ಟು ನಾವೇ ಅಲ್ವಾ ಇವಾಗಿರೋದು ಹೆಣ್ಮಕ್ಳು, ಹಂಗಾಗಿ ನಾವು ಮನೇಲೇ ಇರೋದ್ರಿಂದ ಅದು ಒಂದು ಕಡೆ ಉರಿ ಫ್ರೈ ಮಾಡ್ಕೊತಾ ಇದ್ದೆ. ಎಣ್ಣೆ ಹಾಕಿರಲಿಲ್ಲ ಸ್ಟಾರ್ಟಿಂಗು, ಸ್ವಲ್ಪ ಅದರೆಲ್ಲ ಏನು ಲೊಳೆ ಲೊಳೆ ಇರುತ್ತೆ ಅದೆಲ್ಲ ಹಿಂಗ್ಲಿ ಅಂತ ಹೇಳ್ಬಿಟ್ಟು ಆ ಕಡೆ ಅದನ್ನು ಕೈ ಆಡಿಸ್ತಾ ಈ ಕಡೆಯೂ ಕೂಡ ನಾನು ಈ ಕಡೆ ಚಪಾತಿ ಹಿಟ್ಟು ಕಲಸಿ ಮುಚ್ಚಿ ಎತ್ತಿಟ್ಟೆ. ಅಲ್ಲಿನ ಉರಿತಾನೇ ಇದ್ದೀನಿ. ಆಮೇಲೆ ತರಕಾರಿ ಎಲ್ಲ ಅದಕ್ಕೆ ಏನು ಬೇಕೋ ಓಜು, ಒಂದು ಟೊಮೊಟೊ, ಒಂದು ನಾಲ್ಕು ಹಸ್ರುಗಾಯಿ, ಅರ್ಧದಲ್ಲಿ ಅರ್ಧ ಈರುಳ್ಳಿ ಇವಾಗ ನೋಡಿ ತಗೊಂಡಿದ್ದೀನಲ್ವ, ಅದರಲ್ಲಿ ಅರ್ಧ ಈರುಳ್ಳಿ ಮತ್ತು ಅಷ್ಟು ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ ಅಷ್ಟೇ ಐಟಮ್ಸು. ಮತ್ತು ಕಡಲೆಬೇಳೆ ಹಾಕ್ತೀನಿ ಅಷ್ಟೇ. ಈ ಕಡೆ ಉರಿತಾನೂ ಇದ್ದೀನಿ, ನಾನೆಲ್ಲ ಕೆಲಸನೂ ಮಾಡ್ಕೊತಾನೆ ಇದ್ದೀನಿ. ಇದೊಂದನ್ನೇ ಕೆಲಸ ಮಾಡ್ತಾ ಹೋದರೆ ಗ್ಯಾಸು ವೇಸ್ಟು, ಇದೊಂದನ್ನೇ ಕೆಲಸ ಮಾಡಬೇಕಾಗುತ್ತೆ. ಬೇಗ ಮಾಡೋಂಥದ್ದೇನು ಅಂತ ಹೇಳ್ಬಿಟ್ಟು ನಾನು ಬೇಗ ಗ್ಯಾಸ್ ಖಾಲಿ ಆಗುತ್ತೆ ಅನ್ನೋದೊಂದು ಜಾಸ್ತಿ ಇಂಟೆನ್ಷನ್. ಹಂಗಾಗ್ಬಿಟ್ಟು ಆ ಕಡೆ ಅದು ಬೇಗ ಆಗೋದು ಇಲ್ಲ ಫ್ರೈ. ಏನಂದರೆ ಲೊಳೆ ಲೊಳೆ ಇರುತ್ತಲ್ವ, ಅದು ಬೇಗ ಸೀದ್ಬಿಡುತ್ತೆ ಅಷ್ಟೇ ಬಿಟ್ಟರೆ ಬೆಂಡೆಕಾಯಿ ಲೊಳೆ ಲೊಳೆ ಅನ್ನೋಂಥದ್ದು ಹೋಗೋದಿಲ್ಲ. ಅದು ಲೋ ಫ್ಲೇಮಲ್ಲೇ ನಾವು ಹುರ್ಕೋಬೇಕು ನಾವು. ಹಾಗಾಗ್ಬಿಟ್ಟು ಅದನ್ನು ನಾನು ನಿಧಾನಕ್ಕೆ ಮಾಡ್ಕೊತ ಇಷ್ಟೆಲ್ಲ ಹೆಚ್ಕೊಂಡು ಹಿಟ್ಟು ಕಲಸಿ ಎತ್ತಿ ಇಟ್ಕೊಂಡು ಅಷ್ಟೊತ್ತಿಗೆ ಅದು ಕೂಡ ಆಯಿತು ಕಂಪ್ಲೀಟು. ಆಮೇಲೆ ನಾನು ಒಗ್ಗರಣೆಗೆ ಇಟ್ಕೊಂಡೆ. ಸ್ಟವ್ ಹಚ್ಚಿ ಬಾಣಲೆ ಇಟ್ಬಿಟ್ಟು ಎಣ್ಣೆ ಹಾಕಿ ಒಂದು ನಾಲ್ಕು ಸ್ಪೂನು, ಮೂರುವರೆ ನಾಲ್ಕರೊಳಗಿದೆ, ಮೂರಿಂದ ನಾಲ್ಕರೊಳಗಿದೆ ಅಷ್ಟು ನಾನು ಎಣ್ಣೆ ಹಾಕಿ ಕಡಲೆಬೇಳೆ ಹಾಕಿ, ಕಡಲೆಬೇಳೆ ಸ್ವಲ್ಪ ಕೆಂಪು ಬ್ರೌನ್ ಕಲರ್ ಬರಬೇಕು ಅಷ್ಟು ನಾನು ಫ್ರೈ ಮಾಡಿಕೊಂಡು ಆಮೇಲೆ ಹಸ್ರುಗಾಯಿ ಹಾಕ್ಕೊಂಡೆ. ಆಮೇಲೆ ಸ್ವಲ್ಪ ಈರುಳ್ಳಿ ಹಾಕಿ ಮತ್ತು ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಟೊಮೊಟೊ ಹಣ್ಣಿನ ಜೊತೆಗೆ ನಾನು ಒಂದು ಇಂಚಷ್ಟು ಬೆಲ್ಲ ಹಾಕಿದ್ದೆ. ತುಂಬ ಟೇಸ್ಟ್ ಕೊಡುತ್ತೆ, ಸಖತ್ತು ಟೇಸ್ಟ್ ಕೊಡುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಅದನ್ನು ನಾನು ಬೇಯಿಸ್ಕೊತೀನಿ. ಈಗಲೇ ನಾನು ನೀರು ಹಾಕೋದಿಲ್ಲ. ಇಷ್ಟನ್ನು ನಾನು ಮಾಡಿ ಅದು ಸ್ವಲ್ಪ ಅದು ಎಣ್ಣೆಯಲ್ಲೇ ಬೇಯಬೇಕು, ಈಗಲೇ ನಾವು ನೀರು ಹಾಕ್ಬಾರ್ದು. ನೋಡಿ ಇವಾಗ ಚೆನ್ನಾಗಿ ಬೆಂದಿದೆ. ಈ ರೀತಿ ನೀವು ಮಾಡಿ ನೋಡಿ, ತುಂಬ ಟೇಸ್ಟ್ ಕೊಡುತ್ತೆ ಇದು. ಬೆಲ್ಲ ಒಂಚೂರು ಆ್ಯಡ್ ಮಾಡಿದರೆ ತುಂಬ ಟೇಸ್ಟ್ ಕೊಡುತ್ತೆ. ಯಾವುದೇ ಸಾಂಬಾರಿಗಾಗಲಿ ಬೆಲ್ಲ ಒಂದು ಸ್ವಲ್ಪ ಆ್ಯಡ್ ಮಾಡಿದರೆ ತುಂಬ ಟೇಸ್ಟ್ ಇರುತ್ತೆ. ನನಗೂ ಕೂಡ ಅದು ಮುಂಚೆ ಗೊತ್ತಿರಲಿಲ್ಲ, ಇತ್ತೀಚೆಗೆ ಗೊತ್ತಾಗಿದ್ದು. ನಾನು ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ, ರೆಸಿಪಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಹಾಕಿದಾಗಿಂದ ಅದು ಟೇಸ್ಟೇ ಬೇರೆ ಕೊಡುತ್ತೆ, ಚೆನ್ನಾಗಿರುತ್ತೆ.
ಹಂಗಾಗಿ ಮತ್ತು ಸ್ವಲ್ಪ ಅರಿಶಿನ ಹಾಕಿದೆ, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕ್ಬಿಟ್ಟು ಅದೆಲ್ಲ ಸ್ವಲ್ಪ ಒಂದು ಕಳ್ಳಿ ಅಂತ ಒಂದು ಫೈವ್ ಸೆಕೆಂಡ್ ಬಿಟ್ಟು ಅದನ್ನು ಫ್ರೈ ಮಾಡ್ಕೊಂಡು ನಂತರ ನಾನು ಒಂದು ಸ್ವಲ್ಪ ಅಷ್ಟೇ ಒಂದು ಚಿಕ್ಕ ಕಾಫಿ ಕುಡಿತೀವಲ್ಲ ಆ ಲೋಟದಲ್ಲಿ ಕಾಲು ಭಾಗ ಅಷ್ಟೇ ನೀರು ಹಾಕಿದ್ದೀನಿ. ಜಾಸ್ತಿನೂ ಹಾಕ್ಬಾರ್ದು, ಯಾಕಂದರೆ ತರಕಾರಿ ಎಲ್ಲ ಏನಿದೆ ಹಸಿ ತರಕಾರಿ ಅದೆಲ್ಲ ಚೆನ್ನಾಗಿ ಬೇಯಬೇಕು, ಅದು ಹೊಂದ್ಕೋಬೇಕು. ಮತ್ತು ಇದನ್ನು ಕೂಡ ಅದು ಮಸಾಲೆ ಎಲ್ಲ ಹಿಡಿಬೇಕು ಏನು ಬೆಂಡೆಕಾಯಿಗೆ, ಅದಕ್ಕಷ್ಟೇ ನಾನು ಹಾಕಿದ್ದೀನಿ. ನೋಡಿ ನೀರಿನ ಅಂಶನೂ ಇಲ್ಲ, ಅದು ಪಲ್ಯ ಹೇಳಬೇಕು ಅಂದರೆ ಅನ್ನಕ್ಕೆ ಕಲ್ಸ್ಕೊಳ್ಳೋ ಥರ ನಾನು ಮಾಡಿಲ್ಲ, ಚಪಾತಿಗಷ್ಟೇ ಮಾಡಿದೆ. ರಾತ್ರಿ ಕೂಡ ನಾನು ಮಸ್ಕಾಯಿ ಮಾಡಿದ್ನಲ್ವ ಅದು ಇತ್ತು. ಮತ್ತು ರಾತ್ರಿ ನನ್ನ ಮಗಳು ಜಾಮೂನ್ ತಿಂದಿದ್ದರಿಂದ ಅವಳು ಸಾಕಾಯಿತು ಅಂತ ಅವಳು ಊಟನೂ ಮಾಡಲಿಲ್ಲ, ಅನ್ನ ಮಾಡಿದ್ದು ಹಂಗೆ ಮಿಕ್ಕಿತ್ತು. ಅದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟು ಅನ್ನ ಕೂಡ ನಾನು ಬಿಸಿ ಮಾಡಿ ಎತ್ತಿಟ್ಟಿದ್ದೀನಿ. ಇಬ್ಬರಿಗೆ ಮತ್ತೆ ಮತ್ತೆ ಏನು ಹೊಸ್ದಾಗಿ ನಾನು ಮಾಡೋದು ಅನ್ನ ಅಂತ ಹೇಳ್ಬಿಟ್ಟು ಅದನ್ನೇ ಬಿಸಿ ಮಾಡಿದ್ದೀನಿ. ಹಂಗಾಗ್ಬಿಟ್ಟು ಸಾಂಬಾರು ಇದ್ದಿದ್ದರಿಂದ ನಾನು ಯಾವುದು ಸಾಂಬಾರು ಥರ ನಾನು ಮಾಡಿಲ್ಲ. ಅದು ಸಾಂಬಾರು ಥರ ಮಾಡಿದರೂ ಅಷ್ಟು ಚೆನ್ನಾಗಿರೋದಿಲ್ಲ, ಪಲ್ಯ ಡ್ರೈ ಥರನೇ ಇರಬೇಕು. ಬಟ್ ಆದರೆ ಅದು ಮಸಾಲೆ ಎಲ್ಲ ಈರುಳ್ಳಿ, ಟೊಮೊಟೊ, ಹಸ್ರುಕಾಯಿ ಏನಿದೆ ಅರಿಶಿನ, ಉಪ್ಪು ಎಲ್ಲನೂ ಕೂಡ ಅದಕ್ಕೆ ಬೆಂಡೆಕಾಯಿಗೆ ಹೊಂದ್ಕೋಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ನೀರು ಹಾಕಿದ್ದೀನಿ ಅಷ್ಟೇನೆ. ಇವಾಗ ಅದು ಪಲ್ಯ ಆಯಿತು, ರೆಡಿ ಆಯಿತು ಪಲ್ಯ. ಅಷ್ಟು ಹಾಕ್ಬಿಟ್ಟು ನೀರು ಹಾಕಿ ಬೆಂಡೆಕಾಯಿ ಹಾಕಿ ಕ್ಲೀನಾಗೆಲ್ಲ ಮಿಕ್ಸ್ ಮಾಡಿ ಒಂದು ಫೈವ್ ಫೈವ್ ಸೆಕೆಂಡು ಅದನ್ನು ನಾನು ಚೆನ್ನಾಗಿ ಬೇಯಿಸಿದ ನಂತರ ಚಪಾತಿ ಎಲ್ಲ ಉಜ್ಜಿ ಚಪಾತಿ ಸುಡ್ತಾಯಿದ್ದೀನಿ. ಈ ಚಪಾತಿ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಈ ಕಲರ್ ಬರೋದಕ್ಕೆ ಮೈದಾ ಹಿಟ್ಟಿಂದು ಒಂದು ಅಂಶ ಅಂತಲೇ ಹೇಳ್ಬೋದು. ಮೈದಾ ಹಿಟ್ಟು ಮನೇಲಿತ್ತು, ಹಂಗಾಗಿ ಮೈದಾ ಹಿಟ್ಟು ಹಾಕಿದೆ. ನಾನು ಗೋಧಿದೇ ಚಪಾತಿ ಮಾಡೋದು, ಇದ್ದಿದ್ರಲ್ಲೇ ನಾನು ಮ್ಯಾನೇಜ್ ಮಾಡಿರೋದ್ರಲ್ಲೂ ಕೂಡ ಸೂಪರಾಗಿ ಟೇಸ್ಟಾಗಿ ಟೇಸ್ಟಿಯಾಗಿಯೇ ಬಂತು. ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟಿನ ಅಂಶ ಸ್ವಲ್ಪ ಕಮ್ಮಿ, ಗೋಧಿ ಹಿಟ್ಟಿನ ಅಂಶ ಸ್ವಲ್ಪ ಕಮ್ಮಿ ಇದೆ, ಅದು ಚೆನ್ನಾಗಿತ್ತು ಮಾತ್ರ. ಬೆಂಡೆಕಾಯಿಗೂ ಮತ್ತು ಈ ಚಪಾತಿ ಕಾಂಬಿನೇಷನ್ಗೂ ಸೂಪರಾಗಿತ್ತು. ನನ್ನ ಮಗಳಿಗೆ ಚಪಾತಿ ಹಾಕಿ ಬೆಂಡೆಕಾಯಿ ಪಲ್ಯನೂ ಹಾಕಿ ಮೊಸರು ಹಾಕಿ ಕೊಟ್ಟೆ. ಅವಳು ಕೂಡ ಖುಷಿಯಿಂದ ತಿಂದು ಚೆನ್ನಾಗಿದೆ ಅಮ್ಮ, ತುಂಬ ಟೇಸ್ಟಿಯಾಗಿದೆ ಅಂದಳು. ಅವಳು ಟೇಸ್ಟಿಯಾಗಿದೆ ಚೆನ್ನಾಗಿದೆ ಅಂದರೆ ನನಗೆ ಫುಲ್ ಖುಷಿ ಆಗುತ್ತೆ. ಅವಳೊಂದು ಸ್ವಲ್ಪ ಊಟದ ಪ್ರಿಯೆ ಅಂತ ಹೇಳ್ಬೋದು. ಅದರಲ್ಲಿ ಇಷ್ಟೇ ಊಟ ಮಾಡಿದರೂ ಕೂಡ ಟೇಸ್ಟಿಯಾಗಿರಬೇಕು, ರುಚಿಯಾಗಿರಬೇಕು, ಆ ಥರ ಎಕ್ಸ್ಪೆಕ್ಟ್ ಮಾಡ್ತಾಳೆ. ಹಂಗಾಗ್ಬಿಟ್ಟು ಆದಷ್ಟು ಎಷ್ಟಾಗುತ್ತೋ ಅಷ್ಟು ನಾನು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಟೇಸ್ಟಿಯಾಗಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರ್ತೀನಿ. ಅದರಲ್ಲಿ ಈ ತಿಂಡಿ ಒಂದು ಸೂಪರಾಗಿತ್ತು ಇವತ್ತು ಮಾತ್ರ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ನಾನು ಕೂಡ ಊಟಕ್ಕೆ ಕೂತ್ಕೊಂಡೆ. ಸ್ನಾನ ಕೂಡ ಇಬ್ರದ್ದು ಇನ್ನೂ ಆಗಿಲ್ಲ, ಮಾಡಬೇಕು. ನಾವು ಇಲ್ಲಿ ಬಂದಾಗ ಕರೆಕ್ಟಾಗಿ ನಾವು ಹತ್ತುವರೆಗೆ ನಮ್ಮದು ಸ್ನಾನ ಆಗ್ತಾಯಿಲ್ಲ. ಏನಕ್ಕಂದರೆ ಇಲ್ಲಿ ಮಾಡ್ಕೋಬೋದು ನಿಧಾನಕ್ಕೆ ಅನ್ನೋದು. ಅಲ್ಲಿ ನೀರು ಹತ್ತು ಗಂಟೆಗೆ ನಿಲ್ಲಿಸ್ಬಿಡ್ತಿದ್ರು, ಅಷ್ಟೊತ್ತಿಗೆ ನಮ್ಮ ಸ್ನಾನ ಎಲ್ಲ ಮುಗಿಸ್ಕೋಬೇಕಾಗಿತ್ತು. ಹಂಗಾಗಿ ಎಲ್ಲ ಕೆಲಸ ಪಟ ಪಟ ಆಗ್ತಿತ್ತು. ಇಲ್ಲ ಅಂತಂದರೆ ನೀರು ಬರುತ್ತೆ ನಿಧಾನಕ್ಕೆ, ಸ್ವಲ್ಪ ಅದು ಇದು ಜೋಡಿಸೋದು ಹಂಗೆಲ್ಲ ಇರೋದ್ರಿಂದ ಸ್ವಲ್ಪ ನಿಧಾನ ಮಾಡ್ತಾಯಿದ್ದೀವಿ ಅಷ್ಟೇ. ಪಲ್ಯ ಮತ್ತು ಚಪಾತಿ ಕಾಂಬಿನೇಷನ್ ಚೆನ್ನಾಗಿತ್ತು. ಅದ್ರ ಜೊತೆಗೆ ಸ್ವಲ್ಪ ಲಿಕ್ವಿಡ್ ಥರದ್ದು ಏನಾದರೂ ಇರಲಿ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಮೊಸರು ಹಾಕ್ಕೊಂಡಿದ್ದೆ. ಚೆನ್ನಾಗಿತ್ತು ಕಾಂಬಿನೇಷನ್ ಮಾತ್ರ ಸೂಪರಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡ್ಬೋದು ನನ್ನ ಮಗಳು ಕೂಡ ಖುಷಿಯಿಂದ ಊಟ ಮಾಡ್ತಾಯಿದ್ದಾಳೆ, ನಂಗೆ ಅಷ್ಟೇ ಸಮಾಧಾನ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟ ಆಗಿತ್ತು.
ನೀವು ಒಮ್ಮೆ ಇದನ್ನು ಟ್ರೈ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನನ್ನ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಆ್ಯಂಡ್ ಶೇರ್ ಮಿಸ್ ಮಾಡದೆ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Okay, thank you for watching. Bye.